ಕಾಂತಾರ ಒನ್ ಸಿನಿಮಾ ತಂಡಕ್ಕೆ ಕಂಟಕದ ಮೇಲೆ ಕಂಟಕ ಎದುರಾಗ್ತಾ ಇದೆ. ಮಾಣಿ ಡ್ಯಾಂನಲ್ಲಿ ಶೂಟಿಂಗ್ನ ಸಂದರ್ಭದಲ್ಲಿ ದೋಣಿ ಮುಗುಚಿರುವಂತಹ ಒಂದು ಘಟನೆ ನಡೆದಿದೆ. ಕಾಂತಾರ ಒನ್ ಶೂಟಿಂಗ್ ಸೆಟ್ನಲ್ಲಿ ಮತ್ತೊಂದು ದುರಂತ ನಡೆದೋಗಿದೆ. Rishab Shetty ಸೇರಿ ಮೂವತ್ತು ಮಂದಿ ಪ್ರಾಣಾಪಾಯದಿಂದ ಪಾರಾಗಿದ್ದಾರೆ. ಈಜುತ್ತಲೇ ದಡ ಸೇರಿದ್ದಾರೆ ಕಲಾವಿದರು, ಹಾಗೇನೆ ತಂತ್ರಜ್ಞರು. ಕ್ಯಾಮೆರಾ ಸೇರಿ ಬೋಟಲ್ಲಿದ್ದ ಎಲ್ಲ ವಸ್ತುಗಳು ನೀರ್ ಪಾಲಾಗಿದೆ. ನೋಡಿ, ಈಗಾಗಲೇ ಯಾವ ರೀತಿಯ ಸಮಸ್ಯೆ ಕಾಂತಾರ ಒಂದು ಸಿನಿಮಾ ಶೂಟಿಂಗ್ಗೆ ಎದುರಾಗ್ತಾ ಇದೆ ಅನ್ನೋದನ್ನ ನಾವು ಗಮನಿಸ್ತಾ ಇದ್ದೀವಿ. ಆ ಚಿತ್ರೀಕರಣದಲ್ಲಿ, ಆ ಚಿತ್ರದಲ್ಲಿ ಭಾಗಿಯಾಗಿರುವಂತ ಈಗಾಗಲೇ ನಾವು ಗಮನಿಸಿದ್ದೀವಿ, ಒಂದಿಬ್ಬರು ಕಲಾವಿದರು ಹೃದಯಾಘಾತಕ್ಕೆ ಸಾವನ್ನಪ್ಪಿರೋದು. ಈ ಮಧ್ಯೆ ಮತ್ತೊಂದು ಘಟನೆ, ಚಿತ್ರೀಕರಣದ ಸಂದರ್ಭದಲ್ಲಿ ದೋಣಿಯೇ ಮಗುಚಿ ಬಿದ್ದಿರೋದು ಮಾಣಿ ಡ್ಯಾಂನಲ್ಲಿ. ಪರಿಣಾಮ ಕ್ಯಾಮ್ರಾ ಸೇರಿ ಬೋಟ್ನಲ್ಲಿದ್ದ ಎಲ್ಲ ವಸ್ತುಗಳು ನೀರು ಪಾಲಾಗಿದೆ. ವಿಜು ವಿ ಕೆ ಈ ಬಗ್ಗೆ ಇನ್ನಷ್ಟು ಮಾಹಿತಿಯನ್ನು ನೀಡ್ತಾರೆ ಪ್ರತಿನಿಧಿ ಭೀಮಾ ನಾಯಕ್. ಈಗ ಫೋನ್ ಸಂಪರ್ಕದಲ್ಲಿ. ಭೀಮಾ ನಾಯಕ್, ಈ ವಿಚಾರವಾಗಿ ಏನು ಅಪ್ಡೇಟ್ಸ್ ಕೊಡ್ತೀರಿ?
ಎಸ್ ಎಸ್ ಶ್ರೀಪಾದ್, ಕಾಂತಾರ ಚಿತ್ರತಂಡಕ್ಕೆ ಒಂದಿಲ್ಲೊಂದು ಸಮಸ್ಯೆಗಳು ಎದುರಾಗ್ತಿರುವಂತದ್ದು, ಕಂಟಕಗಳು ಎದುರಾಗ್ತಾನೆ ಇದೆ. ಕಳೆದ ಎರಡು ಮೂರು ದಿನಗಳ ಹಿಂದಷ್ಟೇ ಏನು ಕೇರಳ ಮೂಲದ ಸಹ ಕಲಾವಿದ ಸಹ ಆ ಹೃದಯಾಘಾತದಿಂದ ಸಾವನ್ನಪ್ಪಿದ್ರು. ಅವರ ಮರಣೋತ್ತರ ಪರೀಕ್ಷೆಯನ್ನ ನಡೆಸಿ ಅವರ ಕುಟುಂಬಸ್ಥರಿಗೆ ಏನು ಮೃತದೇಹವನ್ನ ಹಸ್ತಾಂತರ ಮಾಡಿ ಕೇವಲ ಎರಡು ಮೂರು ದಿನಗಳಾಯ್ತಷ್ಟೇ. ಇನ್ನು ಎರಡು ಮೂರು ದಿನಗಳಲ್ಲಿ ಮತ್ತೊಂದು ಅವಘಡ ಸಂಭವಿಸಿದೆ. ನಿನ್ನೆ ಸಂಜೆ ಏನು ಆ ತೀರ್ಥಹಳ್ಳಿ ತಾಲೂಕಿನ ಮಾಸ್ತಿ ಜಲಾಶಯ ಇದೆ, ಮಾಸ್ತಿ ಜಲಾಶಯದ ವರಾಯಿ ಹಿನ್ನೀರು ಭಾಗದಲ್ಲಿ ಚಿತ್ರ ಚಿತ್ರತಂಡ ಚಿತ್ರೀಕರಣವನ್ನ ಮಾಡ್ತಾ ಇತ್ತು. ಈ ವೇಳೆ ಮತ್ತೊಂದು ಅವಘಡ ಸಂಭವಿಸಿರುವಂತದ್ದು. ಏನು ಆ ಶೂಟಿಂಗ್ ದೋಣಿ ಮುಗುಚಿ ಬಿದ್ದು ಸಾಕಷ್ಟು ಹಾನಿಯಾಗಿದೆ. ಆ ಶೂಟಿಂಗ್ ಕ್ಯಾಮೆರಾಗಳು ಸೇರಿದಂತೆ ಕೆಲವು ಪ್ರಾಪರ್ಟೀಸ್ಗಳು ನೀರ್ ಪಾಲಾಗಿರುವಂತದ್ದು. ಜೊತೆಗೆ ಆ ಮೂವತ್ತಕ್ಕೂ ಹೆಚ್ಚು ಜನ ಶೂಟಿಂಗ್ ನಲ್ಲಿ ಭಾಗಿಯಾಗಿದ್ರು. ಆ ವೇಳೆ ಆ ಶೂಟಿಂಗ್ ದೋಣಿ ಮುಗುಚಿ ಬಿದ್ದಿದೆ. ನಟ rishab shetty ಇದ್ರು, ಜೊತೆಗೆ ಕ್ಯಾಮ್ರಾಮನ್ಗಳಿದ್ರು. ಆ ವೇಳೆ ಆ ಎಲ್ರು ಈಜಿ ದಡವನ್ನ ಸೇರಿರುವಂತದ್ದು, ಪ್ರಾಣಾಪಾಯದಿಂದ ಪಾರಾಗಿದ್ದಾರೆ. ಆದ್ರೂ ಸಹ ಕೆಲವೊಂದು ಇಬ್ಬರು ಮಾತ್ರ ಒಂದಿಷ್ಟು ಸ್ವಲ್ಪ ಸೀರಿಯಸ್ ಇರೋ ಕಾರಣಕ್ಕೆ ತೀರ್ಥಹಳ್ಳಿಯ ಖಾಸಗಿ ಆಸ್ಪತ್ರೆಯಲ್ಲಿ ಚಿಕಿತ್ಸೆಯನ್ನ ಕೊಡಿಸಿ ಅವರಿಗೆ ಅವರು ತಂಗಿರುವಂತ ರೆಸಾರ್ಟ್ಗೆ ಕರೆದುಕೊಂಡು ಹೋಗಿರುವಂತದ್ದು. ಒಂದಿಲ್ಲೊಂದು ಆ ಸಂಕಷ್ಟಗಳು, ಕಂಟಕಗಳು ಈ ಎದುರಾಗ್ತಲೇ ಇದೆ ಚಿತ್ರತಂಡಕ್ಕೆ. ಈ ಹಿಂದೆ ದೈವದ ಮೊರೆಯನ್ನ ಸಹ ಏನು ಚಿತ್ರತಂಡದ ನಾಯಕ rishab Shetty ಹೋಗಿದ್ರು. ಆ ವೇಳೆ ಆ ದೈವವೂ ಸಹ ನುಡಿದಿತ್ತು, ಈ ರೀತಿಯ ಅನೇಕ ಕಂಟಕಗಳು ಎದುರಾಗುತ್ತೆ, ನಾನು ನಿಮ್ ಜೊತೆ ಇರ್ತೀನಿ ಅನ್ನುವಂತ ಸಾಥನ್ನ ಕೊಟ್ಟಿತ್ತು. ಆದ್ರೂ ಚಿತ್ರೀಕರಣ ಚಿತ್ರೀಕರಣ ಏನು ಆ ಚಿತ್ರತಂಡ ಇದೆ, ಈ ರೀತಿಯ ಅನೇಕ ಸವಾಲುಗಳನ್ನ ಎದುರಿಸಿ ಚಿತ್ರೀಕರಣವನ್ನ ಮಾಡ್ತಾ ಇದೆ. ಆದ್ರೆ ಒಂದಿಲ್ಲೊಂದು ಸಮಸ್ಯೆಗಳು, ಸಂ ಆ ಕಂಟಕಗಳು ಚಿತ್ರತಂಡಕ್ಕೆ ಎದುರಾಗ್ತಲೇ ಇದೆ ಅಂತಾನೆ ಹೇಳ್ಬೋದು ಶ್ರೀಪಾದ್.
ಇವನ್ rishab Shetty ಅವರು ಕೂಡ ಈ ಸ್ಥಳದಲ್ಲಿದ್ರು, ಅವರು ಕೂಡ ಈಜಿ ದಡ ಸೇರಿದ್ದಾರೆ, ಅವ್ರಿಗೂ ಸಮಸ್ಯೆ ಆಗಿತ್ತು ಅನ್ನುವಂತಹ ವಿಚಾರ ಗೊತ್ತಾಯ್ತು.
ತಂತ್ರಜ್ಞರು, ಕಲಾವಿದರು ಎಲ್ಲರೂ ಕೂಡ ಈಜಿ ದಡ ಸೇರಿದ್ದಾರೆ ಅಂದ್ರೆ ಅಸಲಿಗೆ ಯಾವ ಕಾರಣಕ್ಕಾಗಿ ಇದ್ದಕ್ಕಿದ್ದಂಗೆ ಆ ದೋಣಿ ಮಗುಚು ಬಿತ್ತು, ಏನೇನು ಸಮಸ್ಯೆಗಳಾಗ್ತಾ ಇದೆ ಅಂತ?
ಅಂದ್ರೆ ಆ ಪ್ರಮುಖವಾಗಿ ಅಲ್ಲಿ ಆ ನಿನ್ನೆ ಸಂಜೆ ವೇಳೆಗೆ ಹದಿನೈದು ದಿನಗಳ ಆ ಪ್ಲಾನ್ ಅನ್ನ ಮಾಡಿರುವಂತದ್ದು. ವರಾಹಿ ಭಾಗದ ಆ ಹಿನ್ನೀರು ನೀರು ಏನಿದೆ, ಹಿನ್ನೀರು ನೀರು ಪ್ರದೇಶದಲ್ಲಿ ಆ ಈಗ ಆ ನೀರಿನ ಪ್ರಮಾಣ ಸ್ವಲ್ಪ ಕಡಿಮೆ ಇರೋದ್ರಿಂದ ಪ್ರಾಣಾಪಾಯದಿಂದ ಪಾರಾಗಿದ್ದಾರೆ ಎನ್ನುವಂತ ಮಾಹಿತಿಗಳು ಲಭ್ಯವಾಗ್ತಾ ಇರುವಂತದ್ದು. ಒಟ್ಟು ನಲವತ್ತು ಐವತ್ತಕ್ಕೂ ಹೆಚ್ಚು ಜನ ಕಲಾವಿದರು ಅಲ್ಲಿ ನಿನ್ನೆ ಚಿತ್ರೀಕರಣವನ್ನ ಮಾಡ್ತಿದ್ರು. ಅದರಲ್ಲಿ ಮೂವತ್ತು ಜನ ಈ ಆ ದೋಣಿಗಳಲ್ಲಿ ಹೋಗುವ ಚಿತ್ರೀಕರಣವನ್ನ ಆ ಮಾಡ್ತಿದ್ರು. ಈ ವೇಳೆ ಈ ಅವಘಡ ಸಂಭವಿಸಿರುವಂತದ್ದು. ಆ ಆ ಸಂದರ್ಭದಲ್ಲಿ ನಟ rishab shetty ಸಹ ಇದ್ರು. ಅವರೆಲ್ಲರೂ ಸೇರಿ ಏನು ಆ ಈಜಿ ದಡವನ್ನ ಸೇರಿರುವಂತದ್ದು. ಆ ವೇಳೆಯಲ್ಲಿ ಒಂದು ಇಬ್ಬರಿಗೆ ಸ್ವಲ್ಪ ಸಮಸ್ಯೆ ಆಗಿತ್ತು. ಅವರನ್ಗೆ ಕೂಡ್ಲೆ ಆಂಬುಲೆನ್ಸ್ ಅಲ್ಲಿ ಕರೆದುಕೊಂಡು ಬಂದು ತೀರ್ಥಹಳ್ಳಿಯ ಖಾಸಗಿ ಆಸ್ಪತ್ರೆಯಲ್ಲಿ ಚಿಕಿತ್ಸೆಯನ್ನ ಕೊಟ್ಟಿದ್ದಾರೆ. ಆದ್ರೂ ಸಹ ಇಲ್ಲಿವರೆಗೆ ಏನು ಸಾವು ನೋವುಗಳು ಏನಾಗಿದೆ ಅನ್ನೋದು ಕುರಿತಾಗಿ ಹೆಚ್ಚಿನ ಮಾಹಿತಿ ಲಭ್ಯ ಆಗಿಲ್ಲ ಅಂತಾನೆ ಹೇಳ್ಬೋದು ಶ್ರೀಪಾದ್.
ಯಾಕೆ ಈ ರೀತಿ ಬ್ಯಾಕ್ ಟು ಬ್ಯಾಕ್ ಸಂಕಷ್ಟಗಳು ಎದುರಾಗ್ತಾ ಇದೆ ಅನ್ನೋ ವಿಚಾರವಾಗಿ ಚಿತ್ರತಂಡದವರೇನಾದ್ರೂ ಉತ್ತರ ಕಂಡುಕೊಳ್ಳೋ ಪ್ರಯತ್ನ ಮಾಡ್ತಾ ಇದ್ದಾರಾ, ಅಥವಾ ಯಾರನ್ನಾದ್ರೂ ಚಿತ್ರತಂಡದವ್ರನ್ನ ಮಾತಾಡಿಸೋ ಪ್ರಯತ್ನ ತಮ್ಮಿಂದ ಆಯ್ತಾ ಭೀಮನಾಯಕ್?
ಇಲ್ಲಿವರೆಗೂ ಏನು ಚಿತ್ರತಂಡ ಯಾವುದೇ ರೀತಿಯ ಪ್ರತಿಕ್ರಿಯೆಯನ್ನ ಕೊಟ್ಟಿಲ್ಲ. ನಟ ಸಹ ನಟ rishab shetty ಸಹ ಇಲ್ಲಿವರೆಗೆ ಯಾವುದೇ ರೀತಿ ಪ್ರತಿಕ್ರಿಯೆಯನ್ನ ಕೊಟ್ಟಿಲ್ಲ. ಈ ಹಿಂದೆ ಏನು ದೈವದ ಮೊರೆಯನ್ನ ಹೋಗಿದ್ರು, ಆ ಪೂಜೆ ಪುನಸ್ಕಾರಗಳನ್ನ ಮಾಡಿದ್ರು. ಈ ಕೇವಲ ಒಂದು ಪ್ರಕರಣ ಅಲ್ಲ, ಈ ಈ ಒಟ್ಟು ಮೂರು ಜನ ಸಾವನ್ನಪ್ಪಿರುವಂತದ್ದು. ಜೊತೆಗೆ ಆ ಈ ಹಿಂದೆ ಏನು ಕಾಡಿನಲ್ಲಿ ಶೂಟಿಂಗ್ ಮಾಡ್ತಿರೋ ವೇಳೆ ಅವ್ರಿಗೆ ಆ ಮತ್ತಷ್ಟು ಏನು ಕಾನೂನಿನ ತೊಡಕಾಗಿತ್ತು. ಆ ಜೊತೆಗೆ ಅಲ್ಲಿ ಸಿಡಿಮದ್ದುಗಳನ್ನ ಬಳಸಿದ್ದಾರೆ ಎನ್ನುವಂತ ಸಹ ಕಾನೂನಿನ ತೊಡಕ. ಈ ಎಲ್ಲಾ ತೊಡಕನ್ನ ಮೀರಿ ಮತ್ತೆ ಚಿತ್ರತಂಡ ತನ್ನ ಶೂಟಿಂಗ್ ಅನ್ನ ಮುಂದುವರಿಸಿದ್ರು ಸಹ ಆ ಮೂರು ಜನ ಈಗಾಗಲೇ ಸಾವನ್ನಪ್ಪಿರುವಂತದ್ದು. ಈ ರೀತಿಯ ಸಾಕಷ್ಟು ಸಂಕಷ್ಟಗಳು, ಅವಘಡಗಳು ಚಿತ್ರತಂಡವನ್ನ ಕಾಡ್ತಿದ್ದಾನೆ ಕಾಡ್ತಲೇ ಇವೆ ಶ್ರೀಪಾದ್.
ಓಕೆ, thank you ಮಾಹಿತಿಗಾಗಿ.
ಕ್ಯಾಮ್ರಾಮನ್ಗಳಿದ್ರು. ಆ ವೇಳೆ ಆ ಎಲ್ಲರೂ ಈಜಿ ದಡವನ್ನ ಸೇರಿರುವಂತದ್ದು, ಪ್ರಾಣಾಪಾಯದಿಂದ ಪಾರಾಗಿದ್ದಾರೆ. ಆದ್ರೂ ಸಹ ಕೆಲವೊಂದು ಇಬ್ಬರು ಮಾತ್ರ ಒಂದಿಷ್ಟು ಸ್ವಲ್ಪ ಸೀರಿಯಸ್ ಇರೋ ಕಾರಣಕ್ಕೆ ತೀರ್ಥಹಳ್ಳಿಯ ಖಾಸಗಿ ಆಸ್ಪತ್ರೆಯಲ್ಲಿ ಚಿಕಿತ್ಸೆಯನ್ನ ಕೊಡಿಸಿ ಅವರಿಗೆ ಅವರು ತಂಗಿರುವಂತ ರೆಸಾರ್ಟ್ಗೆ ಕರೆದುಕೊಂಡು ಹೋಗಿರುವಂತದ್ದು. ಒಂದಿಲ್ಲೊಂದು ಆ ಸಂಕಷ್ಟಗಳು, ಕಂಟಕಗಳು ಈ ಎದುರಾಗ್ತಲೇ ಇದೆ ಚಿತ್ರತಂಡಕ್ಕೆ. ಈ ಹಿಂದೆ ದೈವದ ಮೊರೆಯನ್ನ ಸಹ ಏನು ಚಿತ್ರತಂಡದ ನಾಯಕ rishab shetty ಹೋಗಿದ್ರು. ಆ ವೇಳೆ ಆ ದೈವವೂ ಸಹ ನುಡಿದಿತ್ತು, ಈ ರೀತಿಯ ಅನೇಕ ಕಂಟಕಗಳು ಎದುರಾಗುತ್ತೆ, ನಾವು ನಿಮ್ ಜೊತೆ ಇರ್ತೀನಿ ಅನ್ನುವಂತ ಸಾಥನ್ನ ಕೊಟ್ಟಿತ್ತು. ಆದ್ರೂ ಚಿತ್ರೀಕರಣ ಚಿತ್ರೀಕರಣ ಏನು ಆ ಚಿತ್ರತಂಡ ಇದೆ, ಈ ರೀತಿಯ ಅನೇಕ ಸವಾಲುಗಳನ್ನ ಎದುರಿಸಿ ಚಿತ್ರೀಕರಣವನ್ನ ಮಾಡ್ತಾ ಇದೆ. ಆದ್ರೆ ಒಂದಿಲ್ಲೊಂದು ಸಮಸ್ಯೆಗಳು, ಸಂ ಆ ಕಂಟಕಗಳು ಚಿತ್ರತಂಡಕ್ಕೆ ಎದುರಾಗ್ತಲೇ ಇದೆ ಅಂತಾನೆ ಹೇಳ್ಬೋದು ಶ್ರೀಪಾದ್.
ಇವನ್ rishab shetty ಅವರು ಕೂಡ ಈ ಸ್ಥಳದಲ್ಲಿದ್ದರು, ಅವರು ಕೂಡ ಈಜಿ ದಡ ಸೇರಿದ್ದಾರೆ, ಅವ್ರಿಗೂ ಸಮಸ್ಯೆ ಆಗಿತ್ತು ಅನ್ನುವಂತಹ ವಿಚಾರ ಗೊತ್ತಾಯ್ತು. ತಾಂತ್ ತಂತ್ರಜ್ಞರು, ಕಲಾವಿದರು ಎಲ್ಲರೂ ಕೂಡ ಈಜಿ ದಡ ಸೇರಿದ್ದಾರೆ ಅಂದ್ರೆ ಅಸಲಿಗೆ ಯಾವ ಕಾರಣಕ್ಕಾಗಿ ಇದ್ದಕ್ಕಿದ್ದಂಗೆ ಆ ದೋಣಿ ಮಗುಚು ಬಿತ್ತು, ಏನೇನು ಸಮಸ್ಯೆಗಳಾಗ್ತಾ ಇದೆ ಅಂತ?
ಅಂದ್ರೆ ಆ ಪ್ರಮುಖವಾಗಿ ಅಲ್ಲಿ ಆ ನಿನ್ನೆ ಸಂಜೆ ವೇಳೆಗೆ ಹದಿನೈದು ದಿನಗಳ ಆ ಪ್ಲಾನ್ ಅನ್ನ ಮಾಡಿರುವಂತದ್ದು. ವರಾಹಿ ಭಾಗದ ಆ ಹಿನ್ನೀರು ನೀರು ಏನಿದೆ, ಹಿನ್ನೀರು ನೀರು ಪ್ರದೇಶದಲ್ಲಿ ಆ ಈಗ ಆ ನೀರಿನ ಪ್ರಮಾಣ ಸ್ವಲ್ಪ ಕಡಿಮೆ ಇರೋದ್ರಿಂದ ಪ್ರಾಣಾಪಾಯದಿಂದ ಪಾರಾಗಿದ್ದಾರೆ ಎನ್ನುವಂತ ಮಾಹಿತಿಗಳು ಲಭ್ಯವಾಗ್ತಾ ಇರುವಂತದ್ದು. ಒಟ್ಟು ನಲವತ್ತು ಐವತ್ತಕ್ಕೂ ಹೆಚ್ಚು ಜನ ಕಲಾವಿದರು ಅಲ್ಲಿ ನಿನ್ನೆ ಚಿತ್ರೀಕರಣವನ್ನ ಮಾಡ್ತಿದ್ರು. ಅದರಲ್ಲಿ ಮೂವತ್ತು ಜನ ಈ ಆ ದೋಣಿಗಳಲ್ಲಿ ಹೋಗುವ ಚಿತ್ರೀಕರಣವನ್ನ ಆ ಮಾಡ್ತಿದ್ರು. ಈ ವೇಳೆ ಈ ಅವಘಡ ಸಂಭವಿಸಿರುವಂತದ್ದು. ಆ ಆ ಸಂದರ್ಭದಲ್ಲಿ ನಟ rishab shetty ಸಹ ಇದ್ರು. ಅವರೆಲ್ಲರೂ ಸೇರಿ ಏನು ಆ ಈಜಿ ದಡವನ್ನ ಸೇರಿರುವಂತದ್ದು. ಆ ವೇಳೆಯಲ್ಲಿ ಒಂದು ಇಬ್ಬರಿಗೆ ಸ್ವಲ್ಪ ಸಮಸ್ಯೆ ಆಗಿತ್ತು. ಅವರನ್ಗೆ ಕೂಡ್ಲೆ ಆಂಬುಲೆನ್ಸ್ ಅಲ್ಲಿ ಕರೆದುಕೊಂಡು ಬಂದು ತೀರ್ಥಹಳ್ಳಿಯ ಖಾಸಗಿ ಆಸ್ಪತ್ರೆಯಲ್ಲಿ ಚಿಕಿತ್ಸೆಯನ್ನ ಕೊಟ್ಟಿದ್ದಾರೆ. ಆದ್ರೂ ಸಹ ಇಲ್ಲಿವರೆಗೆ ಏನು ಸಾವು ನೋವುಗಳು ಏನಾಗಿದೆ ಅನ್ನೋದು ಕುರಿತಾಗಿ ಹೆಚ್ಚಿನ ಮಾಹಿತಿ ಲಭ್ಯ ಆಗಿಲ್ಲ ಅಂತಾನೆ ಹೇಳ್ಬೋದು ಶ್ರೀಪಾದ್.
ಯಾಕೆ ಈ ರೀತಿ ಬ್ಯಾಕ್ ಟು ಬ್ಯಾಕ್ ಸಂಕಷ್ಟಗಳು ಎದುರಾಗ್ತಾ ಇದೆ ಅನ್ನೋ ವಿಚಾರವಾಗಿ ಚಿತ್ರತಂಡದವರೇನಾದ್ರೂ ಉತ್ತರ ಕಂಡುಕೊಳ್ಳೋ ಪ್ರಯತ್ನ ಮಾಡ್ತಾ ಇದ್ದಾರಾ, ಅಥವಾ ಯಾರನ್ನಾದ್ರೂ ಚಿತ್ರತಂಡದವ್ರನ್ನ ಮಾತಾಡಿಸೋ ಪ್ರಯತ್ನ ತಮ್ಮಿಂದ ಆಯ್ತಾ ಭೀಮನಾಯಕ್?
ಇಲ್ಲಿವರೆಗೂ ಏನು ಚಿತ್ರತಂಡ ಯಾವುದೇ ರೀತಿಯ ಪ್ರತಿಕ್ರಿಯೆಯನ್ನ ಕೊಟ್ಟಿಲ್ಲ. ನಟ ಸಹ ನಟ rishab shetty ಸಹ ಇಲ್ಲಿವರೆಗೆ ಯಾವುದೇ ರೀತಿ ಪ್ರತಿಕ್ರಿಯೆಯನ್ನ ಕೊಟ್ಟಿಲ್ಲ. ಈ ಹಿಂದೆ ಏನು ದೈವದ ಮೊರೆಯನ್ನ ಹೋಗಿದ್ರು, ಆ ಪೂಜೆ ಪುನಸ್ಕಾರಗಳನ್ನ ಮಾಡಿದ್ರು. ಈ ಕೇವಲ ಒಂದು ಪ್ರಕರಣ ಅಲ್ಲ, ಈ ಈ ಒಟ್ಟು ಮೂರು ಜನ ಸಾವನ್ನಪ್ಪಿರುವಂತದ್ದು. ಜೊತೆಗೆ ಆ ಈ ಹಿಂದೆ ಏನು ಕಾಡಿನಲ್ಲಿ ಶೂಟಿಂಗ್ ಮಾಡ್ತಿರೋ ವೇಳೆ ಅವ್ರಿಗೆ ಆ ಮತ್ತಷ್ಟು ಏನು ಕಾನೂನಿನ ತೊಡಕಾಗಿತ್ತು. ಆ ಜೊತೆಗೆ ಅಲ್ಲಿ ಸಿಡಿಮದ್ದುಗಳನ್ನ ಬಳಸಿದ್ದಾರೆ ಎನ್ನುವಂತ ಸಹ ಕಾನೂನಿನ ತೊಡಕ, ಈ ಎಲ್ಲಾ ತೊಡಕನ್ನ ಮೀರಿ ಮತ್ತೆ ಚಿತ್ರತಂಡ ತನ್ನ ಶೂಟಿಂಗ್ ಅನ್ನ ಮುಂದುವರಿಸಿದ್ರು ಸಹ ಆ ಮೂರು ಜನ ಈಗಾಗಲೇ ಸಾವನ್ನಪ್ಪಿರುವಂತದ್ದು. ಈ ರೀತಿಯ ಸಾಕಷ್ಟು ಸಂಕಷ್ಟಗಳು.